ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ಪಟ್ಟಣದ ಆರಾಧ್ಯ ದೇವತೆ ಶ್ರೀ ಲಕ್ಷ್ಮೀ ದ್ಯಾಮವ್ವ ದೇವಿ ದೇವಸ್ಥಾನದ ಆವರಣದಲ್ಲಿ ಚಾಂದನಿ ಶೆಡ್ ನಿರ್ಮಾಣದ ಭೂಮಿ ಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ದೇವಸ್ಥಾನದ ಆವರಣದಲ್ಲಿ ಜರುಗಿದ ಈ ಸರಳ ಕಾರ್ಯಕ್ರಮ ಹುಕ್ಕೇರಿ ಪುರಸಭೆ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸದಸ್ಯರು ಮತ್ತು ಗಣ್ಯರಿಂದ ಗುದ್ದಲಿ ಪೂಜೆ ನೆರವೇರಿಸಿ ಉನ್ನತ ಗುಣಮಟ್ಟದ ಶೆಡ್ ನಿರ್ಮಾಣಕ್ಕೆ ಚಾಲನೆ ನೀಡಿದರು. ಹನ್ನೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಉನ್ನತ ಗುಣಮಟ್ಟದ ಶೆಡ್ ನಿರ್ಮಾಣದ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ಪುರಸಭೆ ಅಧ್ಯಕ್ಷ, ಸದಸ್ಯರು, ದೇವಸ್ಥಾನದ ಹಕ್ಕುದಾರರು, ಗಣ್ಯರು. ಚಾಂದನಿ ಶೆಡ್ ನಿರ್ಮಾಣಕ್ಕೆ ಎರಡನೇ ವಾರ್ಡಿನ ಪುರಸಭೆ ಉಪಾಧ್ಯಕ್ಷೆ ಶ್ರೀಮತಿ ಜ್ಯೋತಿ ಬಡಿಗೇರ್, ಸದಸ್ಯರಾದ ಒಂಬತ್ತನೇ ವಾರ್ಡಿನ ರಾಜು ಮುನ್ನೋಳಿ ಹಾಗೂ ಹದಿನೇಳನೇ ವಾರ್ಡಿನ ಮಹಾಂತೇಶ್ ತಳವಾರ್ ತಮ್ಮ ವಾರ್ಡಿನ ಅನುದಾನದ ಹಣ ದೇವಸ್ಥಾನದ ಆವರಣದ ಈ ಶೆಡ್ ನಿರ್ಮಾಣಕ್ಕಾಗಿ ಸದಸ್ಯರು ತಲಾ ಮೂರು ಲಕ್ಷದಂತೆ ಒಂಬತ್ತು ಲಕ್ಷ ರೂಪಾಯಿ ಹಣ ನೀಡಿದ್ದು, ಭಕ್ತರ ಬಹುದಿನಗಳ ಕನಸು ದೇವಾಲಯಕ್ಕೆ ಅಗತ್ಯ ಸೌಲಭ್ಯ ಕಲ್ಪಿಸುವ ಕಾರ್ಯಕ್ಕೆ ಕೈ ಜೋಡಿಸಿದ್ದಾರೆ. ಇದೇ ವೇಳೆ ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೊಮಿನ್ ಹಾಗೂ ಜಾತ್ರಾ ಕಮಿಟಿ ಅಧ್ಯಕ್ಷ ಜಯಗೌಡ ಪಾಟೀಲ್ ಹಾಗೂ ಗಣ್ಯರು ಮಾತನಾಡಿ, ಈ ದಿನ ಶ್ರೀ ಲಕ್ಷ್ಮೀ ದ್ಯಾಮವ್ವ ದೇವಿ ಭಕ್ತರ ಬಹುದಿನಗಳ ಕನಸು ನನಸಾಗುವ ಕಾರ್ಯಕ್ಕೆ ಚಾಲನೆ ಸಿಕ್ಕಿದ್ದು, ತ್ವರಿತಗತಿ ಮತ್ತು ಉನ್ನತ ಗುಣಮಟ್ಟದ ಶೆಡ್ ನಿರ್ಮಾಣಕ್ಕೆ ಪುರಸಭೆ ಸದಸ್ಯರು ಕೈ ಜೋಡಿಸಿದ್ದು, ನಮ್ಮೂರ ಜಾತ್ರೆಯ ಹೊತ್ತಿಗೆ ಈ ಶೆಡ್ ಕಾಮಗಾರಿ ಕಾರ್ಯ ಪೂರ್ಣಗೊಳ್ಳಲಿದೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ಪುರಸಭೆಯ ಎಲ್ಲ ಸದಸ್ಯರು, ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನದ ಜಾತ್ರಾ ಕಮಿಟಿಯ ಎಲ್ಲ ಪದಾಧಿಕಾರಿಗಳು, ಹಕ್ಕುದಾರರು, ಪಂಚರು, ಸ್ಥಳೀಯ ಗಣ್ಯರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, ಪ್ರಜಾರಾಜ್ಯ ಕನ್ನಡ ನ್ಯೂಸ್, ಹುಕ್ಕೇರಿ.
ದಿವಸ ಹುಕ್ಕೇರಿ ನಗರದಲ್ಲಿ ಗ್ರಾಮ ದೇವತೆ ಲಕ್ಷ್ಮೀ ತಾಯಿಯ ಆಶೀರ್ವಾದದಿಂದ ಈ ಕೆಲಸವನ್ನು ಪ್ರಾರಂಭ ಮಾಡಲಿಕತ್ತೀವಿ. ನಮ್ಮ ಪುರಸಭೆಯ ಅನುದಾನದಲ್ಲಿ ಒಂಬತ್ತು ಸುಮಾರು ಒಂಬತ್ತು ಲಕ್ಷ ವೆಚ್ಚದಲ್ಲಿ ಈ ಕೆಲಸವನ್ನು ಪ್ರಾರಂಭ ಮಾಡಲಿಕತ್ತೀವಿ ಇವತ್ತು. ಮತ್ತು ನಮ್ಮ ನಗರದ ಹುಕ್ಕೇರಿ ನಗರದ ತಾಯಿ ಆಶೀರ್ವಾದದಿಂದ ಎಲ್ಲರಿಗೂ ಶುಭ ಹಾರೈಸುತ್ತೇನೆ. ನಾನು ಹೇಳಿ ನಾನು ಮಾತು ಮುಗಿಸ್ತೇನೆ.
ಇಲ್ಲಿ ಪುರಸಭೆಯ ವತಿಯಿಂದ ಒಂಬತ್ತು ಲಕ್ಷ ರೂಪಾಯಿ ಒಳಗೆ ಏನು ಅವರು ಇದು ಕೊಟ್ಟಿದ್ದಾರೆ ನಮ್ಮ ಅಮೌಂಟನ್ನು, ಅವರಿಗೆ ನಾವು ಧನ್ಯವಾದ ಹೇಳ್ತಾ ಆದಷ್ಟು ಬೇಗನೆ ಈ ಕೆಲಸವನ್ನು ಬೇಗ ಮಾಡಿ ಮುಗಿಸ್ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ.
ನಮ್ಮ ಗ್ರಾಮ ದೇವತೆಯಾದ ದ್ಯಾಮಾದೇವಿಯ ಚಾಂದಿನಿ ಕಾರ್ಯಕ್ರಮವನ್ನು ಚಾಂದಿನಿ ಕಾರ್ಯಕ್ರಮದ ಭೂಮಿ ಪೂಜೆಯನ್ನು ಇವತ್ತು ನಾವು ಅಳವಡಿಸಿಕೊಂಡಿದ್ದೀವಿ.
ಏ.
ಇದರ ಪರವಾಗಿ ಈಗಾಗಲೇ ಅದನ್ನು ಕಮಿಟಿಯವರು ಒಂದು ಹನ್ನೆರಡು ಲಕ್ಷ ರೂಪಾಯಿ ತನಕ ಯೋಜನೆಯನ್ನು ತಯಾರು ಮಾಡಿದ್ದಾರೆ ಚಾಂದಿನಿ ಖರ್ಚು. ಆ ಪ್ರಕಾರ ಹುಕ್ಕೇರಿ ಪುರಸಭೆಯ ಉಪಾಧ್ಯಕ್ಷರಾದಂಥ ಶ್ರೀಮತಿ ಜ್ಯೋತಿ ಬಡಿಗೇರವರು ಅವರು ತಮ್ಮ ವೈಯಕ್ತಿಕ ಅನುದಾನದಿಂದ ಮೂರು ಲಕ್ಷ ರೂಪಾಯಿ, ಸ್ಥಾಯಿ ಸಮಿತಿ ಅಧ್ಯಕ್ಷರಂತ ಶ್ರೀ ಮಹಂತೇಶಣ್ಣ ತಳವಾರಿಯವರು ಅವರು ಮೂರು ಲಕ್ಷ ರೂಪಾಯಿ, ಹಾಗೂ ನಾನು ಪುರಸಭೆ ಒಂಬತ್ತನೇ ವಾರ್ಡ್ನಿಂದ ನಾವು ಮೂರು ಲಕ್ಷ ರೂಪಾಯಿ ಈಗಾಗಲೇ ಇದಕ್ಕೆ ನೀಡಿದ್ದೀವಿ. ಅದಕ್ಕೇನು ಮುಂದಿನ ಮೂರ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಏನು ಹೆಚ್ಚಿಗೆ ವೆಚ್ಚ ತಗಲ್ತದೆ. ಮುಂದೆ ಬರುವಂಥ ಅನುದಾನ ಒಳಗೆ ನಾವು ಮೂರು ಜನರಿಂದನೂ ನಮ್ಮ ಮುಂದಿನ ಅನುದಾನನೂ ಈ ಗುಡಿಗೆನ ಅರ್ಪಿಸ್ತೀವಿ, ದ್ಯಾಮವ್ವ ಗುಡಿಗೆ ನಾವು ಅರ್ಪಿಸ್ತೀವಿ. ಅದಕ್ಕೆ ಈ ಗ್ರಾಮ ದೇವತೆ ಆದಂಥ ದೇವ ದ್ಯಾಮವ್ವ ದೇವಿ ಊರಿನ ಜನರಿಗೆ ಹಾಗೂ ಎಲ್ಲ ಸಕಲರಿಗೂ ಒಳ್ಳೆಯದು ಬಯಸಲ್ಲ ಅಂತ ಹೇಳಿ ಬೇಡ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.